ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ. Welcome back to my YouTube channel. ಇವತ್ತಿನ ಬ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಈಗ ಟೈಮ್ ಒಂದೂವರೆ ಆಗೈತ್ರಿ, ಒಂದೂವರೆ ಆಗೈತಿ. ಈಗ ಒಂದೂವರೆಗೆ ನಾನು ಬ್ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಭಾಳ ಬಿಸಿಲೈತೆ, ಹಂಗೆ ಸ್ವಲ್ಪ ಕುಡಿಬೇಕಂತೇಳಿ ಪಾನ್ಕ ಮಾಡ್ಕೊಂಬಂದೀನಿ ರೀ. ಒಬ್ಬೊಬ್ರ ಕಡೆ ಶರ್ಬತ್ ಅಂತಾರೆ, ನಾವು ಪಾನ್ಕ ಅಂತೀವಿ ರೀ. ಪಾನ್ಕ ಮಾಡ್ಕೊಂಬಂದೀನಿ. ಈಗ ಒಂದು ಸ್ವಲ್ಪ ಪಾನ್ಕ ಕುಡಿತೀನಿ ರೀ. ಬಿಸಿಲ ಹೀಗೆ ಇನ್ನೂ ಬ್ಯಾಸ್ಗೆ ಫುಲ್ಲ ಮುಂದೈತ್ರಿ. ನಾ ಯುಗಾದಿ ಮುಂದೆ ಆಲ್ರೆಡಿ ಫುಲ್ ಜೋರು ಬಿಸಿಲು ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಇವೆಲ್ಲ ಇಂಥಲ್ಲೆಲ್ಲ ಬೆನ್ ಇಲ್ಲಿ ಕುತ್ತಿಗೆಗೆಲ್ಲ ಈ ತಾಳಿ ಅದು ಹಾಕೋತೀವಲ್ಲ, ಫುಲ್ಲು ಬೆವ್ರು ಬಿಟ್ಟು ಒಂಥರ ಹಿಂಗೆ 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 ಏನು ನವೆ ಬಂದಂಗೆ ಆಕತೈತಿ, ಪೇನ್ ಆಕತೈತಿ. ಅಂದ್ರೆ ತುರಿಸ್ದಂಗಾಗಿ ಹಿಂಗೆ ತುರಿಸ್ದಂಗೆ ಆಗಕತ್ತೈತಿ. ಏನಾರೇ ನಿಮ್ಮ ಕಡೆ ಒಂದು ಐಡಿಯಾ ಇದ್ರೆ ಹೇಳ್ರಿ. ಪೌಡ್ರ್ ಹಚ್ಕೋತೀವಿ, ಪೌಡ್ರ್ ಹಚ್ಕೊಳ್ಳೋದು ಬಿದ್ರೆ ಪೌಡ್ರ್ ಹಚ್ಕೊಳ್ಳೋದು ಬಿಟ್ರೆ ಮತ್ತು ಬೇರೆ ಏನಾರೇ ಸೊಲ್ಯೂಷನ್ ಇದ್ರೆ ಹೇಳ್ರಿ. ಇದೇನು ನಾನು ಹಾಕೊಳ್ಳಲ್ಲ. ಈಗ ನಮ್ಮ ಮನೆಯವರು ಇವತ್ತು ಸ್ವಲ್ಪ ಕೆಲಸದಿಂತ್ರ ಜಲ್ದಿ ಬಂದಿದ್ರ, ಏನೋ ಸ್ವಲ್ಪ ಮಧ್ಯಾಹ್ನ ತನ ಅಂತೇಳಿ ವಾಪಸ್ ಬಂದಿದ್ರ. ಮುಂಜಾನೆ ಡ್ಯೂಟಿಗೆ ಹೋಗಿ ಒಂಬತ್ತಕ್ಕೆ ಹೋಗಿ ಹನ್ನೊಂದುವರೆಗೆ ವಾಪಸ್ ಬಂದಾರ. ಈಗ ಮತ್ತೆ ವಾಪಸ್ ಹೋಗ್ತಾರ ಅವ್ರೀಗ. ಹಂಗಾಗಿ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡಿದ್ವಿ, ಅದಕ್ಕೆ ರೆಡಿಯಾಗಿದ್ದೆ ನಾನು. ವಿಡಿಯೋ ಮಾಡಕ್ಕಂಥೇಳಿನೇ ರೆಡಿಯಾಗಿದ್ದೆ. ಹಂಗೆ ಅವರು ಸ್ವಲ್ಪ ದಗಿ ಆಕತೈತಿ ಪಾನ್ಕ ಮಾಡಂದರು. ಪಾನ್ಕ ಮಾಡಿ ಅವ್ರಿಗೆ ಒಂದಿಷ್ಟು ಕೊಟ್ಟೆ, ಅವರು ಕುಡಿದು ಒಳಗೆ ಹೋದರು. ನೀನೇ ಮಾಡು ವ್ಲಾಗ್ ಅಂತೇಳಿ ನಾನೀಗ ಪಾನ್ಕ ಮಾಡ್ಕೋತ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೇಕಂತೇಳಿ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬ್ಯಾಸ್ಗಿ ಒಳಗೆ ಪಾನ್ಕ ಕುಡೀರಿ, ಭಾಳ ಚಲೋ. ನಮ್ಮ ದೇಹನ ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು. ಹಾಗಾಗಿ ಪಾನ್ಕ ಭಾಳ ಒಳ್ಳೇದು. ನಿಂಬೆ ಹಣ್ಣು ಹಾಕಿರ್ತೀವಲ್ಲ, ಅದು ಭಾಳ ಒಳ್ಳೆಯದು. ಅದರಿಂದ ವಿಟಮಿನ್ ಸಿನೂ ಸಿಗ್ತೈತಿ, ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ನಮ್ಮ ದೇಹಕ್ಕೆ ನೀರಿನ ಅಂಶ ಕಡಿಮೆ ಆಗದಿರೋ ಹಂಗೆ ಮಾ ಕಮ್ಮಿ ಆಗದಿರೋ ಹಾಗೆ ಮಾಡ್ತೈತ್ರಿ. ಎಲ್ಲರೂ ಪಾನ್ಕ ಕುಡೀರಿ, ಪಾನ್ಕ ಮಾಡ್ಕೊಂಡು ಕುಡೀರಿ. ಮನ್ಯಾಗ ಮಕ್ಳಿದ್ದು ಅಂದ್ರೆ ಮಕ್ಳಿಗೆ ಕಂಪಲ್ಸರಿ ಪಾನ್ಕ ಮಾಡಿ ಕುಡಿಸ್ರಿ, ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ ರೀ. ಬರ್ರಿ ಈಗ ಕೆಲಸ ಮಾಡಕ್ಕೆ ಹೋಗುಮು. ನಮ್ಮ ಅಕ್ಕ ಆಲ್ರೆಡಿ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡ್ಯಾಳ. ಅನ್ನ ಸಾಂಬಾರ, ನುಗ್ಗಿಕಾಯಿ ಸಾಂಬಾರು ಮಾಡಕ್ಕೆ.
ಮಾತಾಡಿ ಏನು ಮಾತಾಡಿ ಮಾತಾಡ್ತಿ.
ನಮ್ಮ ಅಕ್ಕ ಜಗಳ ಗಂಟಿ ಸಿಸ್ಟರ್ ರೀ. ಇವತ್ತು ಕಿಚನ್ದಾಗ ಒಂದು ಜಗಳ ತೆಗಿಯಕತ್ತಾಳ, ನನ್ನ ಜೊತೆ ಇವತ್ತು ಜಗಳ ತೆಗಿತಾಳ್ರಿ.
ಚಲೋ ಮಾಡಿಲ್ಲಲ್ಲ.
ಏಯ್ ಚಾಲು ಮಾಡಿ ನೋಡಲ್ಲಿ, ಸಂಖ್ಯೆಯಲ್ಲಿ ಹೊಂಟೈತಿಲ್ಲ ಹದಿನಾರು ಹದಿನೇಳು ನೋಡಲ್ಲಿ.
ಎಲ್ಲಿ?
ಆಕಿ ಕ್ಯಾಮ್ರಾ ಇದ್ರೆ ಜಗಳ ಮಾಡಲ್ರಿ, ಕ್ಯಾಮ್ರಾ ಇರ್ಲಿಲ್ಲ ಅಂದ್ರೆ ಜಗಳ ಮಾಡ್ತಾಳ್ರಿ. ಹೌದಲ್ಲ?
ಇಲ್ಲ, ನಾ ಜಗಳನೇ ಮಾಡುದಿಲ್ಲ, ನೀನೇ ಮಾಡೋದು.
ಆಕಿನ ಬಲ್ ಮೈಕ್ ಇಲ್ರಿ, ಆಕಿನ ಬಲ್ ಮೈಕ್ ಇಲ್ರಿ, ಕೇಳ್ಸಕತ್ತಿಲ್ಲ ಆಕಿ ಮಾತಾಡೋದು. ನನ್ನ ಹತ್ರ ಮೈಕ್ ಐತಿ, ಹಾಗಾಗಿ ಜೋರು ಕೇಳ್ಸಕತ್ತೈತ್ರಿ.
ಇಲ್ಲನ?
ಕೇಳಿಸ್ತೈತಿ, ಕೇಳಿಸಲ್ಲ ಅಂತಲ್ಲ, ಕೇಳಿಸ್ತೈತಿ, ಸಾವಕಾಶ ಕೇಳಿಸ್ತೈತಿ.
ಏನದು? ಆಯ್ತಾ?
ಹ್ಞೂ ಹ್ಞೂ ಏ
ಹ್ಮ್ ಹ್ಮ್ ಹ್ಮ್.
ಒಂದಿಟ್ಟು ಅಕ್ಕ ಅದಾಳ್ರಿ, ದೊಡ್ಡಕ್ಕೆ ಅದಾಳ. ನಮ್ಮ ತಂಗಿ ಸಣ್ಣಕ್ಕೆ ಅಂತ ಹೇಳಿ ಒಂದು ಸ್ವಲ್ಪ ಏನಾರ ಹೊಟ್ಯಾಗ ಹಾಕೊಂಡು ಹೆಚ್ಚಿಗೆ ಒಂದು ಕೆಲಸ ಮಾಡ್ಬೇಕಿಲ್ರಿ. ಹೆಚ್ಚಿಗೆ ಒಂದು ಕೆಲಸ
ಈಗ
ನೋಡ್ರಿ ಹೆಂಗೆ ಹೊಡಿತಾಳೆ ಹೇಳೋಣ. ಏನೂ ಒಂದು ಹೆಚ್ಚಿಗೆ ಕೆಲಸ ಮಾಡಲ್ರಿ.
ಸಿಗ
ದಮ್ ನಿನಗೊಂದು ಮೈಕ್ ಕೊಡ್ಬೇಕಾಗೈತಿ.
ನಾ ಮಾತಾಡ್ದೆ ಇಲ್ಲ ಕೊಟ್ರು.
ಯಾಕ ಒಟ್ಟು ಹಿಂದೆ ಅಷ್ಟೇ ಜಗಳ ಮಾಡಕ್ಕೆ?
ನಾನೇ ಹೇಳ್ತೀನಿ ಮಾತಾಡ್ರಿ ಮಾತಾಡ್ರಿ
ಓ
ಮಾತಾಡ್ರಿ, ಇರ್ಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತೀನಿ ರೀ ನಾನು ಅಂತ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ ಈಗ ನೋಡ್ರಿ, ರೊಟ್ಟಿನೂ ಮಾಡಬೇಕು, ಚಪಾತಿನೂ ಮಾಡಬೇಕು. ಮೊದಲ ರೊಟ್ಟಿ ಬಡಿತೀನಿ ರೀ, ಆಮೇಲೆ ಚಪಾತಿ ಮಾಡ್ತೀನಿ.
ನೋಡ್ರಿ ನಿಮ್ಮ ಅಕ್ಕ, ನಿಮ್ಮ ಭಾಗ್ಯ ಇಷ್ಟು ಇಷ್ಟು ರೆಡಿಯಾಗಿ ಆಗಿ ಅಡುಗೆ ಮಾಡಕ್ಕೆ ಬರ್ತಾಳ್ರಿ ಕಿಚನ್ಕ. ನಿಮ್ಮ ಭಾಗ್ಯ ರೀ ಫುಲ್ ಟ್ರೆಂಡ್ ರೀ, ಅಡುಗೆ ಮಾಡಕ್ಕೆ ಬರ್ಬೇಕಾದ್ರೆ ಫುಲ್ ರೆಡಿಯಾಗಿ ಲಿಪ್ಟಿಕ್ ಒಂದು ಹಚ್ಕೊಂಡಿನಿ.
ನಾ ಅಡ್ಗೆ ಮಾಡಕತ್ ರೆಡಿ ಆಗಿಲ್ಲ, ನಿಮ್ಮ ಅಣ್ಣ ಬಂದಾನ ವಿಡಿಯೋ ಮಾಡೋಣ ಬಾ ಅಂದಿದ್ದಕ್ಕೆ ರೆಡಿ ಆಗೀನಿ. ರೂಪಕ್ಕೆ ಇವು ಭಾಳ ಇದು ಆಕತ್ತು ಬಳಿ.
ನಿನಗೇನು ಹಾಕೊಂಡಿದ್ರ ಕರ್
ಏನು ಹಂಗೆ ಇರ್ಲೇನು?
ಬೇರೆ ಹಾಕೋಬೇಕು ಮತ್ತೇನು ರಗಡಿದ್ದಲ್ಲ. ನಾ ಎರಡು ಡಬ್ಬಿ ತುಂಬಿಕ್ಯ, ಎರಡು ಎರಡು ಬಾಕ್ಸ್ ಗಟ್ಲೆ ಇಕ್ಕಿ ಮತ್ತು ಬಳಿ ಇದು ಅದು ಒಂದರಲ್ಲಿ ಎರಡರಲ್ಲಿ ಸಡಕ್.
ಹ್ಞೂ
ಐ ಹಚ್ಚಿ ನೋಡ, ಹೇಳ್ತೀನಿ ಮತ್ತು ನಾ ಹಿಟ್ಟು ಹಚ್ಚಿದೇನು?
ಇಲ್ಲವಾ, ನನ್ನ ಕೈ ಏನು ಹಿಟ್ಟಿಂದಿತ್ತು ಏನು ಹಿಟ್ಟು ಹಚ್ಚಾಕ?
ಹಿಟ್ಟಿಂದಿತ್ತನೋ ಅದರದಿತ್ತನೋ ಅಂತ ಹೇಳ್ಕಿಸಿಂತರ.
ಏನು ನಿಂದ ಎದಕ್ಕೆ ಸುಮ್ಮ ಸುಮ್ಮನೆ ಜಗಳ?
ಎಲ್ಲ ನಿಂದು ಏ ನಾ ಏನಾರ ಅಂದೆ
ನೋಡ್ರಿ ಹೆಂಗೆ ಮಾಡ್ತಾಳ ಅವಾಜು.
ಕೇಳ್ತಾರ ಅಂದೆ.
ಕೇಳ್ಸ ಹಾಂ ಇನ್ನೂ ಸಾವಕಾಶ ಮಾತಾಡು. ನೋಡ್ರಿ ನಂದು ಅಷ್ಟೇ ಕೇಳಿಸ್ಲತ್ತೆ, ಸಾವಕಾಶ ಸಾವಕಾಶ ಮಾತಾಡಕತ್ತಾಳ. ಎಲ್ಲ ಕೇಳಿಸ್ತೈತಿ, ನೀನು ದೂರದೇನು?
ದೂರ ನಿಂತು ಹೇಳ್ತೀನಿ ತಗೋ ಅಡ್ಡಾಗಿಲ್ಲ.
ಸುಮ್ಮಂದೆ ನನ್ನ ಬಲ್ಲಿ ಮೈಕಿಲ್ಲ, ಆಮೇಲೆ ಮಾತಾಡ್ತೀನಿ, ವಾಯ್ಸ್ ಕೊಡ್ತೀನಿ. ಇಲ್ಲ ಏನು ನೋಡ್ತಿ?
ಚೆಕ್ ಮಾಡಕತ್ತೀನಿ, ಚೆಕ್ ಚೆಕ್.
ಪಕ್ಕಡ ಎಲ್ಲೈತಿ?
ಪಕ್ಕಡ್ ನೈ
ನೈ
ನೈ ಅಲ್ಲೇ ಅದ ನೋಡು ಕಷ್ಟ.
ಕಸ ದಬ್ಬಿಕೇಶಂತ್ರ ಅದ ನಾನು. ಅಲ್ಲಿ ಕಸ ಒತ್ತದವ್ರು ಯಾರು ಬರೋಣನೇ ಬಟ್ಟೆ ತಗೊಂಡು ಯಾರು ಒತ್ತಾರ?
ಅದೆಲ್ಲ ಮಾಡಿ ಅಂದ್ಬಳಕ್ ನೀಟಾಗಿ ಸೈಡಿಗೆ ಇಡಕ್ಕೆ ಬರಲ್ಲನು.
ನಾ ಏನೋ ಮಾಡಕತ್ತೀನಿ, ಮುಗಿತೇನು ಕೆಲಸ ಏನೋ ಮಾಡಕತ್ತೀನಿ ನಾನು.
ಹ್ಞೂ ಒಂದಿಟ್ಟು ಏನೂ ಇಲ್ಲ ನಿನಗಂತೂ, ಒಂದು ತುಂಗು ಚೂರು ತಂಗಿ ಅದಾಳಲ್ಲ ಅಂಥೇಳಿ ಕಾಳಜಿ ಮಾಡಬೇಕು ಏನೂ ಇಲ್ಲ.
ಏನು
ಹ್ಞೂ ಒಟ್ಟ
ಏನು ಕಾಳಜಿ ಮಾಡ್ತೀಯ ಹೇಳು? ನಾ ಏನು ಭಾಳ ಮಾಡ್ತೀನಿ?
ನಾ ಸಣ್ಣಕ್ಕಿದೀನಿ ರೂಪಕ್ಕ.
ಏ ಸಣ್ಣಕ್ಕಿದ್ರು ಏನು ಮೂರು ಲೀಟ್ರ್ ತಿಂತಿ ಏನು ತಿನ್ನಲ್ಲೇನು? ತಿನ್ನಲ್ಲೇನು? ಹ್ಞೂ, ಮತ್ತೆ ಅದು ಹೆಂಗೆ ಸಣ್ಣಕ್ಕಿಕ್ಕಿ ನೀನು? ಸುಮ್ಮನೆ ರೋ ಹೊಡಿಬೇಡ ನನಗೆ ಹೇಳ್ತೀನಿ ನೋಡ್ರಿ ಹೆಂಗೆ ಹೊಡಿತಾರ ನೋಡ್ರಿ.
ನೋಡ್ರಿ, ತಂಗಿ ಅಂದ್ರೆ ಯಾವಾಗಲೂ ಸಣ್ಣಕ್ಕೆ ಇಲ್ರಿ ಹೇಳ್ರಿ.
ಹ್ಞೂ ಹೌದು,
ತಂಗಿ ಅಂದ್ರೆ ಸಣ್ಣಕ್ಕಿನೇ ಇಲ್ಲ. ಆಕಿ ಒಂದೇ ವರ್ಷ ಸಣ್ಣಕ್ಕಿರ್ಲಿ, ಒಂದೇ ದಿನ ಸಣ್ಣಕ್ಕಿರ್ಲಿ. ಈಗ ಅವಳಿ ಜವಳಿ ಎರಡು ಮಕ್ಳು ಹುಟ್ಟಿರ್ತಾವ, ಒಂದು ಫಸ್ಟ್ ಹುಟ್ಟಿರ್ತದ, ಒಂದು ಸೆಕೆಂಡ್ ಹುಟ್ಟಿರ್ತದ.
ನಾವು ಹುಟ್ಟಿರ್ತಾವ. ಅವ್ರು ನಿನಗೆ ಕತೆ ಹೇಳತ್ ಹೇಳಿಲ್ಲ, ಕತೆ ಹೇಳ್ರಿ ನನಗೆ.
ಅದಕ್ಕೆ ಅಕ್ಕನೇ ಅಂತಾರ, ತಮ್ಮ ತಂಗಿನೇ ಅಂತಾರಲ್ರಿ. ಅದು ಫಸ್ಟ್ ಹುಟ್ಟಿದ ಅದು ಒಂದೇ ಸೆಕೆಂಡ್ ಮುಂದೆ ಮುಂದೆ ಹುಟ್ಟಿದ್ರು ಅದಕ್ಕೆ ಅಕ್ಕನೇ ಅಂತಾರ್ರಿ. ಹಂಗೆ.
ಹ್ಞೂ, ಅಕ್ಕನೇ ಅಂತಾರೆ. ಅನ್ನಲ್ಲತ್ತ ಅವ್ರು ಹೇಳಿದ್ರೆ ನನಗೆ.
ಹಾಂ, ನೀ ಹೇಳಾಕತ್ತೀಯಲ್ಲ.
ಹ್ಞೂ, ಇದ್ರೊಳಗಿನ ಸ್ಪೂನ್ ಎಲ್ಲಿ ಕಳ್ಸಿದಿ
ಯಾರು? ನಾನೇನು ಮಾಡಿಲ್ಲ, ನಂಗೇನು ಗೊತ್ತು.
ನೀನು? ಮತ್ತಾರು? ಹಿಡ್ದೆ ನೀ ನನಗೆ ಕರೀಲೇನು
ಇಲ್ಲಪ್ಪ. ಯಾರಿಗೆ?
ಅಣ್ಣಾಗ?
ಎದಕ್ಕೆ?
ಅದ ಒಳ್ಳೆ ಹೊಡ್ಯಾಕ
ನಿಮ್ಮ ಅಣ್ಣ ಯಾಕೆ ನೀನೇ ಹೊಡಿತಲ್ಲ ಹಾಕಿ ಹಾಕಿ?
ಸ್ವಲ್ಪ ಚೇಂಜ್ ಇರ್ಲ.
ಚೇಂಜ್ ಇರಲಿ.
ಹ್ಞೂ,
ನಿಮ್ಮ ಅಣ್ಣ ಯಾಕೆ ನಂಗೆ ಹೊಡಿತಾರೆ?
ನಾ ಹೇಳಿದ್ರೆ ಹೊಡೆಯಲ್ಲ ನೋಡು.
ಚಾಲೆಂಜ್.
ಕರ್ಲೆ
ಹ್ಞೂ, ಕರಿ ಕರಿ.
ಹಾಂ ಬ್ಯಾಡ.
ಎದ್ರ ಸಾರ ಮಾಡಾಕ್ತಿ?
ಮಸ್ತ್ ಹೊಡಿಬೇಡ ನೋಡಲು.
ಏ ಏ ಏ ಏ ಏ ರೂಪಕ ಸುಮ್ಮ ವರ್ಷ ಪ್ಲೀಸ್ ಪ್ಲೀಸ್ ರೂಪಕ ಪ್ಲೀಸ್.
ವರ್ಸು ವರ್ಸ್ ವರ್ಸ್ ಊದು.
ಏಯ್
ಹ್ಞೂ, ಇನ್ನೂ ಜೋರಾಗಿ ಊದು. ಹ್ಞೂ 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 ಕೈ ತಕೋ, ಬಟ್ಟೆ ತೊಗೊಂಡು ವರ್ಸ ಆಮೇಲೆ.
ಸಾಕು, ಒರೆಸ್ತೀನಿ ಆಮೇಲೆ.
ಹೊಡಿತ ಮತ್ತೆ ವಿಡಿಯೋ ಮಾಡಕತ್ತಾಳ ಸುಮ್ಮನೆ
ವಿಡಿಯೋ ಮಾಡಾಕತ್ತೀನಿ ಅಂತ ಸುಮ್ಮದಿಯಾ? ಇರ್ಲಿಲ್ಲ ಅಂದ್ರೆ ಏನು ಮಾಡ್ತಿದ್ದಿ?
ಏನೂ ಮಾಡ್ತಿರ್ಲಿಲ್ಲ.
ನಾ ವಿಡಿಯೋ ಮಾಡಾಕತ್ತೀನಿ ಅಂತ ಸುಮ್ಮದಳಂತಿಲ್ಲ ಅಂತ.
ಎಲ್ಲೇನು ಹಾಕೊಂಡು
ಮೈಕ್ ಇಲ್ರಿ ನನ್ನ ಬಲ್ಲಿ, ಆಮೇಲೆ ವಾಯ್ಸ್ ಕೊಡ್ತೀನಿ.
ಮೈಕ್ ಇಲ್ಲ ಅಂದ್ರು ಇಟ್ಟು ದಿಮಾಕ್ ಮಾಡ್ತೀನಿ, ಮೈಕ್ ಇತ್ತಂದ್ರೆ ಇಟ್ಟು ದಿಮಾಕ್ ಮಾಡ್ತಿರ್ಲಿಲ್ಲ.
ನಾನು ಹೊಡಿದೆ.
ಹೊಡಿಬೇಡ ರೂಪಕ. ಏ ಏ ರೂಪಕ ರೂಪಕ ರೂಪಕ,
ಹೋಲ್ ಬಿಡು, ಸೀರೆ ನಿಂದೇನು ಮಮ್ಮಿದ ಸುಮ್ಮಿರು.
ಅದು ಮೊದಲೇ ಹೊಲಸಾಗೈತಿ.
ಒಗದಾಕ ಆಮೇಲೆ
ಹ್ಞೂ, ಶಾಣೆ ಅದಿ ನೋಡು. ಮಮ್ಮಿ ಸೀರಿದ್ರೆ ಹೊಲಸು ಮಾಡ್ಬೇಕೇ ನೀ? ಮಮ್ಮಿ ಬ್ಲಾಗ್ ನೋಡಿದ್ರ, ಮಮ್ಮಿ ಬ್ಲಾಗ್ ನೋಡಿದ್ರ ಅಂದ್ರೆ ಮುಗೀತ್ ಕತಿ.
ಹೇಳಲ್ಲ ನೀ ಅಲ್ಲಿ ಮಮ್ಮಿದೈತೆ ಅಂತ ಹೇಳಿ.
ಈಗ ಮೈಕ್ ಚಾಲು ಐತಕ್ಕ,
ಎಲ್ಲಿ ಚಾಲು ಇಟ್ಟಿ? ಹ್ಞೂ
ಟಚ್ it.
ಹಾಂ,
ಹಾಂ
ಕಟ್ ಮಾಡಲ್ಲಿ.
ಹಾಂ ಹಾಂ ನೋ ವೇ, ಚಾನ್ಸೇ ಇಲ್ಲ.
ಏನು? ಹಾಂ ಹಾಂ, ಒಗದಾಕಂದೇನಲ್ಲ ಲಾಸ್ಟಿಗೆ. ನಾನು ಒಗಿ ಬ ಒಗಿ ಬಡಂದೇನಿ, ಮಮ್ಮಿದೈತಿ ಒಗ್ದಾಕಂದೆ.
ನೋಡ್ರಿ, ಹಂಗೆ ಫುಲ್ ಜಗಳ ಮಾಡಾಕತ್ತೀವಿ ರೀ. ಸ್ವಲ್ಪ ಆಮೇಲೆ ವಯಸ್ಸು ಕೊಡ್ಬೇಕಂದೆ ಇಲ್ಲ, ನೀವು ಸ್ವಲ್ಪ ನೋಡ್ಲಿ ಅಂತ ತಿಳ್ಕಿಸಿಂದ ಹಂಗೆ ಬಿಟ್ಟೆ ನೋಡ್ರಿ. ನಾನು ಹಿಟ್ಟು ನಾದಿ ರೊಟ್ಟಿ ಬಡ್ಯಾಕತ್ತೀನಿ ರೀ. ಅಕ್ಕನೂ ನುಗ್ಗೆಕಾಯಿ ಸಾಂಬಾರು ಮಾಡಿದ್ಳು. ಹಾಗೆ ಆಚೆ ಕಡೆ ಮೊಳಗ ಏನು ಉಸ್ಲಿ ಮಾಡಾಕತ್ತಾಳ್ರಿ, ಉಸ್ಲಿ ಪಲ್ಯ ಮಾಡಾಕತ್ತಾಳ ನೋಡ್ರಿ. ನಂದು ರೊಟ್ಟಿ ರೆಡಿ ಆಯಿತು, ಹಂಗೆ ನಡ್ಸೀವಿ ನೋಡ್ರಿ. ಇಲ್ಲಿ ರೊಟ್ಟಿ ಐತಿ. ಹಿಂಗೆ ಜಗಳ ಆಡ್ತೀವಿ ನೋಡ್ರಿ ನಾವು ಕಿಚನ್ದಾಗ ಇದ್ದಾಗ ಡೈಲಿ ಇದೇ ಥರ ಯಾವಾಗಲೂ ಜಗಳಾಡ್ಕೋತ. ನಾನು ಹಂಗೆ ರೊಟ್ಟಿ ಬಡಿಯಾಕತ್ತೆ ರೀ. ಅಕ್ಕ ಅಕ್ಕ ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತಳ್ರಿ. ನಮ್ಮ ನಾವು ಡೈಲಿ ಇದೇ ಥರ ಇರ್ತೀವಿ ಕಿಚನ್ದಾಗ. ಅದು ಎಲ್ಲ ತೋರಿಸ್ಬಾರ್ದು, ವಾಯ್ಸ್ ಹಾಕಬೇಕು ಅಂತ ಅಂದ್ಕೊಂಡೆ. ಆದರೂ ನೀವು ಒಂದು ಸಲ ನೋಡಲಿ, ನಿಮ್ಗೇನು ಇಷ್ಟ ಅನಿಸುತ್ತೋ ಅಥವಾ ಈ ಥರ ಮಾಡಬಾರ್ದು ಅಂತೇಳಿ ಹೇಳ್ತಿರೋ, ನಿಮ್ಗೆ ಏನು ಅನಿಸುತ್ತೆ ಅದು ತಿಳಿಸಿ ಕಮೆಂಟ್ ಹಾಕ್ರಿ. ನಾನು ರೊಟ್ಟಿ ಬಡಿಯಾಕ್ತೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೊಟ್ಟಿ ಜೋಳದ ರೊಟ್ಟಿ. ನಮಗೆ ರೊಟ್ಟಿ ಬೇಕೇ ಬೇಕು, ರೊಟ್ಟಿ ಇರಲಿಲ್ಲ ಅಂದ್ರೆ ನಡಿದೇ ಇಲ್ಲ ಅಂತೇಳಿ ಹೇಳ್ತೀನಿ ರೀ. ನಮಗೆ ಏನಿದ್ರು ರೊಟ್ಟಿ ಇದ್ದರೆ ಮುಂದಿನ ಮಾತು ರೀ. ಹಂಗೆ ಅಕ್ಕ ಅಲ್ಲಿ ಟಮಾಟೆ ಉಳ್ಳಾಗಡ್ಡಿ ಎಲ್ಲ ಹೊಳ್ಕೊಳಕತ್ರು. ನಮ್ದು ಒಂದು ಪುಟ್ಟ ಮನೆ ಐತ್ರಿ. ಆ ಜನ ಜಾಸ್ತಿ ಅದೀವಿ, ಮನೆ ಪುಟ್ಟದೈತಿ ನಮ್ಮದು. ಇದೇನು ಸ್ವಂತ ಮನೆ ಅಲ್ಲ, ಬಾಡ್ಗೆ ಮನೆ ಐತಿ. ನಮ್ದೊಂದು ಚಿಕ್ಕ ಕುಟುಂಬ ಐತ್ರಿ. ಆ ಥರ ಆಗಲೇ ಓನ್ ವಾಯ್ಸ್ ರಿಯಲ್ ಆಗಿ ನಾವು ಹೆಂಗಿರ್ತೀವಿ ಅದು ಹಾಕದ್ನೆಲ್ಲ, ಅದು ಹಾಕ್ಲೋ ಬೇಡವೋ ಅಥವಾ ಇದೇ ಥರ ವಾಯ್ಸ್ ಕೊಟ್ಟು ವಿಡಿಯೋ ಮಾಡ್ಲೋ ಹೇಳ್ರಿ, ತಿಳಿಸ್ರಿ. ನಿಮಗೆ ಅದು ಚಂದ ಅನ್ನಿಸ್ತೋ ಅಥವಾ ಇದು ಚಂದ ಅನ್ಸಾಕತ್ತೈತೆ ಅನ್ನೋದು ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಅಕ್ಕ ಪಲ್ಯ ಒಗ್ಗರಣೆ ಹಾಕಾಕತ್ತಳ್ರಿ. ನಾ ಹಂಗೆ ರೊಟ್ಟಿ ಬಡಿಯಾಕತ್ತೀನಿ. ನಮ್ಮ ಮನ್ಯಾಗ ರೊಟ್ಟಿ ಪಲ್ಯ, ರೊಟ್ಟಿ ಚಪಾತಿ ಎರಡು ಮಾಡ್ತೀವ್ರಿ. ಯಾಕಂದ್ರೆ ನಮ್ಮ ಅತ್ತಿ ರೊಟ್ಟಿ ಉಣ್ತಾಳ, ಚಪಾತಿ ಅಂದ್ರೆ ಒಲ್ ಅಂತಾಳ. ನಮ್ಮ ಮಾಮ ಚಪಾತಿ ಉಣ್ತಾನ, ರೊಟ್ಟಿ ಅಂದ್ರೆ ಒಲ್ ಅಂತಾರ. ಹಾಗಾಗಿ ಅವ್ರಿಬ್ರಿಗೆ ಏನು ಇಷ್ಟ ಅದನ್ನು ನಾವು ಮಾಡ್ತೀವ್ರಿ. ನಾವೇನ ಇಲ್ಲ ರೊಟ್ಟಿ ರೇ ಚಪಾತಿ ರೀ ಎರಡದ್ರಾಗ ಒಂದು ಜಾಸ್ತಿ ಮಾಡಿದೆ ಅದೇ ನಾವು ತಿಂತೀವ್ರಿ. ನೋಡ್ರಿ ನನ್ನ ರೊಟ್ಟಿ ಹೆಂಗಾಗ್ಯಾವ ಹೇಳ್ರಿ, ಚಂದಾಗ್ಯಾವ ಇಲ್ಲ ಹೇಳಿ ನೋಡ್ರಿ. ಬಡ ಬಡ ಎಲ್ಲ ರೊಟ್ಟಿ ಎಲ್ಲ ಮುಗಿಸ್ದೆ ರೀ. ರೊಟ್ಟಿ ಎಲ್ಲ ಮುಗಿಸಿ ಚಪಾತಿ ಮಾಡಾಕತ್ತೀನಿ ರೀ. ಚಪಾತಿ ಹಿಟ್ಟು ಮೊದಲೇ ನಾದಿಟ್ಟಿದ್ದೆ ರೀ. ಚಪಾತಿ ಹಿಟ್ಟು ಮೊದಲೇ ನಾದಿಟ್ಟು ಗ್ಯಾಸ್ ಕಟ್ಟಿ ತೊಳ್ಕೊಂಡು ರೊಟ್ಟಿ ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡಿದೆ ರೀ. ಯಾಕಂದ್ರೆ ರೊಟ್ಟಿ ಮಾಡೋತನ ಚಪಾತಿ ಹಿಟ್ಟು ನೆನಿತೈತಿ. ಆಮೇಲೆ ಬೇಕಾದಂಗೆ ರೊಟ್ಟಿ ಮಾಡಿದ ಜಾಗಕ್ಕೆ ಚಪಾತಿ ಮಾಡಿದ್ರೆ ಚಪಾತಿ ಏನೂ ಆಗೋದಿಲ್ಲ ರೀ. ಅದೇ ಚಪಾತಿ ಮಾಡಿದ ಜಾಗಕ್ಕೆ ರೊಟ್ಟಿ ಮಾಡಿದ್ರೆ ರೊಟ್ಟಿ ಈ ಕಡೆ ರೊಟ್ಟಿ ಹೆಂಗೋ ಒಂದ್ಸಲ, ಈ ಕಡೆ ಚಪಾತಿ ಹೆಂಗೋ ಒಂದ್ಸಲ ಸ್ವಲ್ಪ ಕೆಂಪು ಕೆಂಪಗೆ ಒಂಥರ ಅದ್ರ ಕಲರೇ ಚೇಂಜ್ ಆಗ್ತೈತ್ರಿ. ಹಾಗಾಗಿ ನಾವು ಹಿಂಗೆ ಮಾಡ್ತೀವಿ ರೀ. ಮೊದಲು ಚಪಾತಿ ಹಿಟ್ಟನ್ನ ಅದ್ಕೊಂಡು ಗ್ಯಾಸ್ ತೊಳೆದು ಆಮೇಲೆ ರೊಟ್ಟಿ ಹಿಟ್ಟನ್ನ ಅದ್ಕೊಂಡು ರೊಟ್ಟಿ ಮಾಡಿ ಅದೇ ರೊಟ್ಟಿ ಮಾಡಿದ ಜಾಗಕ್ಕೆ ಚಪಾತಿ ಮಾಡ್ತೀವಿ ನೋಡ್ರಿ. ನೀವು ಎರಡು ಥರ ಮನ್ಯಾಗ ಮಾಡ್ತಿದ್ರಂದ್ರೆ ಹಿಂಗೆ ಮಾಡ್ರಿ. ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಯಾರು ಮನ್ಯಾಗ ಚಪಾತಿ ರೊಟ್ಟಿ ಡೈಲಿ ಎರಡೂ ಮಾಡಲ್ರಿ, ನಾವು ಮಾಡ್ತೀವಿ ರೀ. ಯಾಕಂದ್ರೆ ನಮ್ಮ ಮಾಮ ಮಧ್ಯಾಹ್ನ ಊಟ ಮಾಡೋದೇ ಒಂದೇ ಹೊತ್ತು ಮನ್ಯಾಗ ಊಟ ಮಾಡ್ತಾರೆ. ಮುಂಜಾನೆ ನಾಷ್ಟಾನು ಅಲ್ಲೇ ಅಂಗಡಿಗೆ ಇರ್ತೈತ್ರಿ. ಅವ್ರು ನಮ್ಮ ಮಾಮ ಹೋಟೆಲ್ ಮ್ಯಾನೇಜರ್ ಅದಾರ, ಅಲ್ಲೇ ಅಂಗಡಿಗೆ ಇರ್ತೈತ್ರಿ. ನಮ್ಮ ಮಾಮ ಊಟನೂ ನಾಷ್ಟಾನು ಅಲ್ಲೇ ಮಾಡ್ತಾರೆ, ರಾತ್ರಿ ಊಟನೂ ಅಲ್ಲೇ ಅಂಗಡಿಗೆ ಇರ್ತೈತ್ರಿ, ಅಲ್ಲೇ ಮಾಡ್ತಾರೆ. ಮಧ್ಯಾಹ್ನ ಒಂದೇ ಊಟಕ್ಕೆ ಬರ್ತಾರೆ. ಹಂಗಾಗಿ ಅವ್ರಿಗೆ ಏನು ಇಷ್ಟ ಅದನ್ನು ನಾವು ಮಾಡಿ ಕೊಡ್ತೀವಿ ರೀ. ಇನ್ನು ನಮ್ಮ ಅತ್ತೆಯವ್ರು ದಿನ ಚಪಾತಿ ತಿಂದ್ರೆ ಹೀಟ್ ಆಗ್ತೈತಿ ವಲ್ಲ ವಲ್ಲ ಅಂತಾರೆ. ಹಾಗಾಗಿ ಅವ್ರಿಗೆ ಏನು ಇಷ್ಟ ಅದನ್ನೇ ಬೇಕಲ್ಲ, ದಿನ ಚಪಾತಿ ಅವ್ರಿಗೆ ಇಷ್ಟ ಇಲ್ಲಾರ್ದು ದಿನ ಕೊಡೋದು ಸರಿ ಅಲ್ಲ ಅಂತ ಹೇಳ್ಕೇಸಿಂದ್ರೆ ಯಾವಾಗಾರೆ ಒಂದಿನ ಚಪಾತಿ ತಿಂತಾರೆ. ಬಟ್ ಡೈಲಿ ಆಲ್ಮೋಸ್ಟ್ ವಾರದಾಗ ಹದಿನೈದು ದಿನಕ್ಕೆ ಒಂದು ಸಲ ಅದು ಅಷ್ಟೇ ನಾವು ರೊಟ್ಟಿ ಮಾಡಿರಲ್ರಿ. ಡೈಲಿ ಚಪಾತಿ ರೊಟ್ಟಿ ಎರಡೂ ಮಾಡ್ತೀವಿ ರೀ. ನಿಮ್ಮ ಮನ್ಯಾಗ ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ. ಹಂಗೆ ನಮ್ಮ ಅಕ್ಕನೂ ಅಲ್ಲಿ ಪಲ್ಯ ಮಾಡಿದೆ, ಪಲ್ಯ ಮಾಡಿ ರೆಡಿ ಮಾಡಿ ಪಲ್ಯ ಬಂದ್ ಮಾಡಿದ್ರಿ. ನಾನು ಹಂಗೆ ಚಪಾತಿ ಮಾಡಿ ಬಡ ಬಡ ಚಪಾತಿ ಏನು ನಾಲ್ಕೇ ಮಾಡ್ತೀನಿ ರೀ. ಯಾಕಂದ್ರೆ ಎಲ್ಲರಿಗೆ ಅಂಥೇಳಿ ರೊಟ್ಟಿ ಮಾಡೀವ್ರಿ. ಚಪಾತಿ ಏನೈತಲ್ಲ ಅದು ನಮ್ಮ ಮಾಮಾಗ ಮಾತ್ರ ಮಾಡಾಕತ್ತೀನಿ ರೀ. ಹಾಗಾಗಿ ನಮ್ಮ ಮಾಮಾಗ ನಾಲ್ಕು ಬೇಡ ಐದು ಚಪಾತಿ ಆದ್ರೆ ರಗಡ ಐತ್ರಿ. ಇನ್ನು ಅದ್ರಾಗೆ ಒಂದೆರಡು ಉಳಿತಾವ್ರಿ. ಒಂದೊಂದು ದಿನ ಖಾಲಿ ಆಗ್ತಾವೆ, ಒಂದೊಂದು ದಿನ ಉಳಿತಾವೆ. ಉಳಿದ್ರು ಹುಡುಗರು ಹಂಗೆ ಹಾಲ ಚಪಾತಿ ಅಂಥೇಳಿ ತಿಂತಾರೆ. ನಮ್ಮ ಸಣ್ಣ ಹುಡುಗ ಹಾಲ ಚಪಾತಿ ಇಷ್ಟ ಅವನಿಗೆ, ಅವ ತಿಂತಾನೆ ರೀ. ಹಂಗೆ ಆಕಿಸಿಂದ್ರ ಒಂದೆರಡು ಎಕ್ಸ್ಟ್ರಾ ಅದು ನಡಿದಲ್ರಿ. ನಮ್ಮ ಮನ್ಯಾಗ ನಾವು ಆಲ್ಮೋಸ್ಟ್ ಎಣಸೆ ಮಾಡಿರ್ತೀವಿ ರೀ, ಅಂದ್ರೆ ಜಾಸ್ತಿ ಉಳಿತಾವ ಅಂಥೇಳಿ ಎಣಸೆ ಮಾಡಿದ್ರು ರೊಟ್ಟಿ ಚಪಾತಿ ಹಂಗೆ ಉಳಿತಾವ್ರಿ. ತಂಗಳಾದ್ಮೇಲೆ ಯಾರು ತಿನ್ನಕ್ಕೆ ವಲ್ಲ ಅಂತಾರೆ. ಹಾಗಾಗಿ ಬಿಸಿ ಬಿಸಿದೇ ಬೇಕಂತಾರೆ. ಮೂರು ಹೊತ್ತು ಬಿಸಿದ ಮಾಡ್ತೀವಿ. ನಿಮ್ಮ ಮನ್ಯಾಗ ಹೆಂಗೆ ಮಾಡ್ತೀರಿ ಹೇಳ್ರಿ. ರೊಟ್ಟಿ ಉಳ್ದು ಅಂದ್ರೆ ಏನು ಮಾಡ್ತೀರಿ? ರೊಟ್ಟಿ ಉಳ್ದು ಅಂದ್ರೆ ನಾವು ಮುಂಜಾನೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತೇಳಿ ರೊಟ್ಟಿ ಉಪ್ಪಿಟ್ಟು ಅದು ಮಾಡ್ತೀವಿ ರೀ. ಆದ್ರೆ ಗಂಡು ಮಕ್ಕಳು ತಿನ್ನಕ್ಕೆ ವಲ್ಲ ಅಂತಾರೆ. ನಮ್ಮ ಮನೆಯವರು ವಲ್ಲ ಅಂತಾರೆ. ನಮ್ಮ ಭಾವ ತಿಂತಾರೆ, ನಾನು ತಿಂತೀನಿ, ನಮ್ಮ ಅಕ್ಕ ತಿಂತಾಳೆ, ನಮ್ಮ ಅತ್ತೆ ತಿಂತಾಳೆ, ನಮ್ಮ ಮಾವ ತಿನ್ನಲ್ಲ. ಆ್ಯಂಡ್ ನಮ್ಮ ಮನೆಯವರು ತಿನ್ನೋದಿಲ್ಲ ರೀ ರೊಟ್ಟಿ ಉಪ್ಪಿಟ್ಟು ವಲ್ಲ ಅಂತಾರೆ. ನಾವು ಉಳ್ಕದವ್ರು ಎಲ್ಲರೂ ತಿಂತೀವಿ ನೋಡಿರಿ. ನಿಮ್ಗೆ ರೊಟ್ಟಿ ಉಪ್ಪಿಟ್ಟು ಇಷ್ಟ ಏನು ಹೇಳ್ರಿ. ಮತ್ತು ಚಿಕನ್ನ ಮಟನ್ನ ಮಾಡಿದಾಗ ರೊಟ್ಟಿ ತರ್ತಾರೆ. ನಮ್ಮ ಮನ್ಯಾಗೂ ಆಲ್ಮೋಸ್ಟ್ ಕಡ್ಮೆ ಚಿಕನ್ನ ಮಟನ್ನ ಮಾಡೋದು. ಯಾವಾಗಾರ ರಿಲೇಷನ್ ಬಂದಾಗ ಅದು ಮಾಡ್ತೀವಿ. ಆ ರಿಲೇಷನ್ ಬಂದಾಗ ಮಾಡಿದ್ರೆ ಏನಾಗ್ತೈತಿ, ಆ ರಿಲೇಷನ್ ಬಂದಾರ ಅವರಿಗೆಲ್ಲ ಕಟ್ಟಿ ರೊಟ್ಟಿ ಏನು ಕುಡ್ದದ ಅಂಥೇಳಿ ಮತ್ತು ಬಿಸಿ ರೊಟ್ಟಿ ಬಿಸಿ ಚಪಾತಿ ಮಾಡೋದಾಗ್ತೈತ್ರಿ. ಹಾಗಾಗಿ ಅವೆಲ್ಲ ಅಲ್ಲಿದಲ್ಲೇ ಕುಂದಿರ್ತಾವ್ರಿ. ಮತ್ತು ಹಂಗೆ ಬಿಸಿ ಬಿಸಿದು ಮಾಡೋದಾಗ್ತೈತ್ರಿ. ಚಪಾತಿ ಹಂಗೆ ಬಡ ಬಡ ಮಾಡಿ ಮುಗಿಸ್ದೆ ನೋಡ್ರಿ. ನಾಲ್ಕು ಒಂದು ನಾಲ್ಕೈದು ಚಪಾತಿ ಅಷ್ಟೇ ಮಾಡಿದೆ ನಾನು. ಇದು ಯಾಕೆ ಹಾಕೋ ಇದು ರೊಟ್ಟಿ ಮಾಡಾಗ ಗ್ಯಾಸ್ ಕಟ್ಟಿಗೆ ಹೊಟ್ಟೆ ಹತ್ತಿ ಸೀರೆ ಹೊಲಸಾಗಬಾರ್ದು ಅಂಥೇಳಿ ಇದು ಕಟ್ಕೊಂಡೆ ರೀ. ಡೈಲಿ ನಾವು ನೈಟಿನೂ ಹಂತಲ್ಲಿ ಹೊಟ್ಟೆ ಹತ್ತಿ ಭಾಳ ಹೊಲಸಾಗ್ತೈತ್ರಿ. ಹಂಗಾಕಿಸಿಂದ ಇದು ಹಾಕೊಂಡೇವು ಅಂದ್ರೆ ಹೊಲಸಾಗೋದಿಲ್ಲ ಅಂಥೇಳಿ ಕಲ್ ಕ ಹಾಕೊಂಡೀನಿ ನೋಡ್ರಿ.
ನನ್ನ ಬಾ ನನ್ನ ಬ್ಲಾಗ ನಿಮ್ಗೆ ಇಷ್ಟ ಆಗ್ತೈತಿ ಅನ್ಕೊಳಕತ್ತೀನಿ ರೀ. ಮಾತೊಳಗೂ ಏನ್ರ ಹಂಗೆ ಸ್ವಲ್ಪ ತಡಬಡ ಆಗ್ತಾವ್ರಿ. ಏನೇ ಇದ್ದರೂ ಹೊಟ್ಯಾಗ ಹಾಕೋರಿ, ಕ್ಷಮಿಸ್ರಿ. ಹಿಂಗೆ ಇನ್ನೂ ಇಂಪ್ರೂವ್ ಮಾಡ್ಕೋತ ಬರ್ತೀವಿ. ಇನ್ನು ನಾನು ಕರೆಕ್ಟಾಗಿ ಬ್ಲಾಗ್ ತೋರಿಸ್ತಾ ಇದ್ದೀನೋ, ಇನ್ನೂ ಏನಾದರೂ ಆ್ಯಡ್ ಮಾಡ್ಕೋಬೇಕು, ದಯವಿಟ್ಟು ತಿಳಿಸ್ರಿ. ನಿಮ್ಗೆ ಇಷ್ಟ ಆಕತ್ತಾವ ತಿಳಿಸ್ರಿ. ಹಂಗೆ ನಾವು ರೊಟ್ಟಿ ಬಡಿದ ತಕ್ಷಣ ಪಾಟ್ನೆ ಗ್ಯಾಸ್ ಕಟ್ಟಿ ತೊಳ್ಯಾಕತ್ ಬಿಟ್ಟಿನಿ ನೋಡ್ರಿ. ಗ್ಯಾಸ್ ಕಟ್ಟಿ ತೊಳೆದು ಮತ್ತು ನೀಟಾಗಿ ಮಾಡಿಕೊಂಡು ಮತ್ತು ಹೋಗಿ ಕುಂದಿರ್ತೀನಿ ರೀ. ಈಗ ಅಷ್ಟು ಅನ್ನೋದ್ರಾಗ ನಮ್ಮ ಮಾಮ ಬರ್ತಾನೆ ರೀ. ನಮ್ಮ ನಮ್ಮದು ಡೈಲಿ ಊಟ ಮಧ್ಯಾಹ್ನ ಮೂರು ಗಂಟೆಗೆ ಆಗ್ತೈತೆ ರೀ. ನಿಮ್ಮ ಊಟ ಎಷ್ಟು ಗಂಟೆಗೆ ಆಗ್ತೈತಿ ತಿಳಿಸ್ರಿ. ಎಲ್ಲರೂ ಆಲ್ಮೋಸ್ಟ್ ಎರಡು ಒಂದೂವರೆ ಎರಡು ಗಂಟೆಗೆ ಮಾಡ್ತಾರೆ, ಬಟ್ ನಮ್ಮ ಮನ್ಯಾಗ ನಾವು ಮೂರು ಗಂಟೆಗೆ ಊಟ ಮಾಡ್ತೀವಿ ರೀ. ನಾವು ಊಟ ಊಟಕ್ಕೆ ಕುಂದ್ರದೇ ಮೂರು ಗಂಟೆಗೆ ಕುಂದಿರ್ತೀವಿ ರೀ. ಊಟ ಅದು ಎಲ್ಲ ಆಗೋದಕ್ಕೆ ನಾಲ್ಕು ಮೂರುವರೆ ಅದ ಆಗ್ತೈತೆ ನೋಡ್ರಿ. ಹಂಗೆ ಬಡ ಬಡ ಗ್ಯಾಸ್ ಕಟ್ಟಿ ತೊಳ್ಕೊಂಡಾಕತ್ತೀನಿ ರೀ. ಅಲ್ಲಿದೆಲ್ಲ ಕಸನ ನಮ್ಮ ಅಕ್ಕಗ ತೆಗಿ ಅಂದಿದ್ದೆ ಎಲ್ಲ, ಅಂದ್ರೆ ಉಳ್ಳಾಗಡ್ಡಿ ಹುಳಿದು, ಟಮಾಟಿ ಹುಳಿದು ಎಲ್ಲ ತೆಗಿ ಅಂದಿದ್ದ, ಅವು ಎಲ್ಲ ತೆಗೆದ್ರು. ಹಾಗಾಗಿ ಪೂರ್ತಿ ಗ್ಯಾಸ್ ಕಟ್ಟಿನೇ ನಾನು ಒರೆಸ್ಕೊಂಡೆ ನೋಡ್ರಿ. ರೊಟ್ಟಿ ಆಯಿತು, ಚಪಾತಿ ಆಯಿತು, ಗ್ಯಾಸ್ನು ಬಂದ್ ಮಾಡಿದೆ. ನಮ್ಮ ಅಕ್ಕಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಅವಳು ಹೋಗಿದ್ಳು. ಅಲ್ಲಿ ಏನು ಗ್ಯಾ ಚೇರ್ ಮೇಲೆ ಐತಲ್ಲ, ಅದು ನಮ್ಮ ಮನೆಯವರು ಉಳ್ಳಾಗಡ್ಡಿ ತೊಗೊಂಬಂದಾರಿ. ಆಗಲೇ ಬರಾಗ ಉಳ್ಳಾಗಡ್ಡಿ ತೊಗೊಂಬಂದು ಚೀಲ ಇಟ್ಟಾರ. ಇನ್ನು ನಾವು ಅದನ್ನು ತೆಗ್ದಿಲ್ರಿ, ತೆಗಿಬೇಕಿನ್ನ, ಆಮೇಲೆ ತೆಗಿಬೇಕಂತ ಹೇಳ್ಕೇಸಿಂದ್ರ ಸುಮ್ಮನಾಗಿ ನೋಡಿ.
ಹಾಯ್ ನೋಡ್ರಿ, ಅಡ್ಗೆ ಎಲ್ಲ ಮುಗೀತು. ಆಮೇಲೆ ನಮ್ಮ ಮಾಮಾದು ಬಂದಿದ್ರು, ಅವ್ರಿಗೆ ಊಟಕ್ಕೆ ಹಾಕೊಟ್ಟೆ, ನಮ್ಮ ಮಾಮಾಗ ನಮ್ಮ ಅತ್ತಿಗೆ. ಮತ್ತು ನಾನು ಊಟ ಮಾಡಿದೆ. ನಂದು ಸ್ವಲ್ಪ ಮತ್ತು ರೊಟ್ಟಿ ಆಗಿಂದ ನನ್ನ ನನಗೇನು ಬೇಕೋ ಅದು ಸ್ವಲ್ಪ ನಾನು ಮಾಡ್ಕೊಂಡೆ, ಮಾಡ್ಕೊಂಡು ಊಟ ಮಾಡಿದೆ ರೀ. ನಮ್ಮ ಮನೆಯವ್ರಿಗೂ ಊಟಕ್ಕೆ ಹಾಕೊಟ್ಟೆ. ನಮ್ಮ ಮನೆಯವರು ಹೋದರು ಡ್ಯೂಟಿಗೆ, ಇನ್ನ ಈಗ ಹೋದ್ರು, ಅರ್ಜೆಂಟ್ ಐತೆ ಅಂತ ಹೇಳಿ ಹೋದ್ರು. ಅದಕ್ಕೆ ಅಲ್ಲಿಗೆ ಅರ್ಧಕ್ಕೆ ಬ್ಲಾಗ್ನ ಸ್ಟಾಪ್ ಮಾಡಿದೆ. ಅವರು ಊಟ ಮಾಡಿಕೊಂಡು ಹೋದರು. ಈಗ ನಾನು ಮತ್ತೆ ಹೊಳ್ಳಿ ಬ್ಲಾಗ್ ಸ್ಟಾರ್ಟ್ ಮಾಡಿದೆ ರೀ. ನೀವು ಅನ್ ಬೈಬ್ಯಾಡ್ರಿ, ಮತ್ತು ಬರೀ ಕಿಚನ್ದಾಗೆ ಬ್ಲಾಗ್ ಮಾಡ್ತೀರಲ್ಲ ಅಂತ ಹೇಳ್ಕೇಸಿಂದ್ರ. Almost most of the time ದಿನದಾಗ ನಾವು ಮೂರು ಹೊತ್ತು ಕಿಚನ್ದಾಗೆ ಇರ್ತೀವಿ ರೀ. ಹಂಗೆ ಆಕೇಸಿಂದ್ರ ನಾನು ಏನು ಮಾಡ್ತೀನಿ ಅದನ್ನೇ ತೋರಿಸ್ತೀನಿ ರೀ ನನ್ನ ದಿನಚರಿ. ಬೇಜಾರು ಮಾಡ್ಕೋಬೇಡ್ರಿ, ಇಷ್ಟಪಡ್ರಿ. ಡೈಲಿ ಬ್ಲಾಗ್ ಅಂದ್ರೆ ನಾವು ಡೈಲಿ ಏನು ಮಾಡ್ತೀವಿ ಅದನ್ನು ತೋರ್ಸೋದಲ್ಲ, ಹಂಗೆ ಆಕೇಸಿಂದ್ರ ನಾನು ತೋರ್ಸಾಕತ್ತೀನಿ ರೀ. ನಮಗೆ ನಮ್ಮ ದಿನಚರಿ ಹಿಂಗೆ ಇರ್ತೈತ್ರಿ. ಮೂರು ಹೊತ್ತು ಅಡ್ಗೆ ಮನೆಗೆ ಇರ್ತೀವಿ ರೀ ನಾವು ಜಾಸ್ತಿ. ಹಾಗಾಗಿ ಅದನ್ನೇ ತೋರಿಸ್ಲಾಕತ್ತೀನಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಕತೈತೆ ಅನ್ಕೋತೀನಿ. ಹಿಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಗೆ ಭಾಳ ಇಂಪಾರ್ಟೆಂಟ. ನಿಮ್ಮ ಪ್ರೀತಿ ವಿಶ್ವಾಸ ಭಾಳ ಇಂಪಾರ್ಟೆಂಟ. ದಯವಿಟ್ಟು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗಿಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೆ ಅದು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಂತ ಹೇಳ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ನನ್ನ ಬ್ಲಾಗ್ ನೋಡಿದ್ಕೆ thank you so much. ಧನ್ಯವಾದಗಳು.